ಸೊ ಅವ್ರಿಗೆ ವ್ಯಾಲ್ಯೂನೂ ಇಲ್ಲ, ಅವ್ರಿಗೆ ಮನುಷ್ಯತ್ವನ ಅನ್ನೋದೇ ಇಲ್ಲ. ಹೆಣ್ಮಕ್ಳಿಗೆ ದಯವಿಟ್ಟು ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋದು, ಅಮ್ಮ ಅಕ್ಕನ ಬಗ್ಗೆ ಮಾತಾಡೋದು, ಇದೆಲ್ಲ ನಿಲ್ಲಿಸ್ಬಿಡಿ. ಜಾಸ್ತಿ ದಿನ ಹೋಗೋದಿಲ್ಲ ಇದು. ಸೈಬರ್ ಕ್ರೈಮ್ ಅವ್ರು ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಇವಾಗ. ಹಿಂಗೆ ಹಿಡ್ದು ಹಾಕ್ತಾರೆ. ಹಿಡಿದ್ರೆ ನಿಮ್ಮ ಮನೆಯವ್ರದ್ದು, ನಿಮ್ಮ ಸುತ್ತಮುತ್ತ ನಿಮ್ಗಳದೇ ಮಾನ ಮರ್ಯಾದೆ ಹೋಗೋದು. ದಯವಿಟ್ಟು ನಿಲ್ಲಿಸ್ಬಿಡಿ, ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಫೇಕ್ ಕಮೆಂಟ್, ಫೇಕ್ ಐಡಿಗಳು ಇಟ್ಕೊಂಡಿರೋರು ದಯವಿಟ್ಟು ಇಮಿಡಿಯೇಟಾಗಿ ಇದೆಲ್ಲ ಮಾಡೋದು ನಿಲ್ಲಿಸ್ಬಿಡಿ. ಇದರಿಂದ ನೀವು ಎಲ್ಲೂ ಹೋಗ್ತಿಲ್ಲ, ಯಾರನ್ನೂ ಉದ್ಧಾರ ಮಾಡ್ತಿಲ್ಲ. ಇನ್ನು ನಮ್ಮ ಸೋಷಿಯಲ್ ಮೀಡಿಯಾನ ಹಾಳು ಮಾಡ್ತಿದ್ದೀರಾ. ಒಳ್ಳೊಳ್ಳೆ ಕೆಲಸಗಳು ಮಾಡ್ಕೊಂಡು ಕಷ್ಟಪಟ್ಕೊಂಡು ಒಂದು ಪೇಜ್ ಓಪನ್ ಮಾಡಿಕೊಂಡು ಇನ್ಫಾರ್ಮೇಷನ್ ಕೊಡುವಂಥ ಪೇಜ್ಗಳಿಗೂ ಅವಮಾನ ಮಾಡ್ತಿದ್ದೀರ. ಮಾಡೋದು ನಿಲ್ಲಿಸ್ಬಿಡಿ ದಯವಿಟ್ಟು. ಒಳ್ಳೇದಕ್ಕೆ ಸಪೋರ್ಟ್ ಮಾಡಿ, ಕೆಟ್ಟದಕ್ಕೆ ಫುಲ್ ಸ್ಟಾಪ್ ಆಗಿ. Thank you
sir. ಇನ್ನೊಂದು, ಆನೆ ಅವರು ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿ ಇದ್ದಾರೆ. ಯಾಕಂದ್ರೆ ಡೆವಿಲ್ ಅನ್ನೋ ಸಿನಿಮಾ ಹೆಸರು ಹೇಳಿದ ತಕ್ಷಣ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಅಲ್ಲಿ ಇದ್ದೀರಾ. ಸೊ ಅದ್ರ ಪವರ್ ಬಗ್ಗೆ ಏನಾದ್ರು ಹೇಳಿ ಅಂತ.
ಸರ್. ಪವರ್ ಬಗ್ಗೆ ಮಾತಾಡೋಂಗೆ ಇಲ್ಲ. ಒಂದು ಫ್ಯಾನ್ ಬೇಸ್ ಹಂಗಿದೆ ಸರ್. ಡಿ ಬಾಸ್ ಫ್ಯಾನ್ಗಳಾಗಲಿ, ನಮ್ಮ ಸುದೀಪ್ ಸರ್ ಫ್ಯಾನ್ಗಳಾಗಲಿ, ನಮ್ಮ ಕನ್ನಡ ಇಂಡಸ್ಟ್ರಿ ಫ್ಯಾನ್ಗಳೇ ತುಂಬ ಸ್ಟ್ರಾಂಗ್ ಆಗಿ ನಿಲ್ತಾರೆ. ಆ್ಯಂಡ್ ಇಡೀ ಇಂಡಿಯಾನಲ್ಲಿ ನಮ್ಮ ಕರ್ನಾಟಕದವರು, ನಮ್ಮ ಕನ್ನಡ ಫ್ಯಾನ್ಸ್ ಮಾಡೋ ಸದ್ದು ಯಾರೂ ಮಾಡೋದಿಲ್ಲ. ಒಂದು ದೊಡ್ಡ ಬಾಲಿವುಡ್ ಸಿನಿಮಾ ರಿಲೀಸ್ ಆದ್ರೂ ಇಲ್ಲಾಗೋ ಸೌಂಡು ಎಲ್ಲೂ ಆಗೋದಿಲ್ಲ.
ಇಲ್ಲಿಂದನೇ ಸ್ಟಾರ್ಟ್.
ಅಂಥ ಜನರು ಇದ್ದಾರೆ ನಮ್ಮಲ್ಲಿ, ಅದ್ರ ಮಧ್ಯದಲ್ಲಿ ಇಂಥವರು ಇದ್ದಾರೆ. ಸೊ ಈ ಕೆಲವ್ರನ್ನ ಇಟ್ಕೊಂಡು ನಮ್ಮ ಇಂಡಸ್ಟ್ರಿನ ಕೆಟ್ಟದಾಗಿ ನೋಡಬೇಡಿ ಅನ್ನೋದು ರಿಕ್ವೆಸ್ಟ್ ಅಷ್ಟೇ. ಎಲ್ಲರೂ ಒಂದೇ ಥರ ಇರಲ್ಲ, ಅಥವಾ ಎಲ್ಲರೂ ತಪ್ಪು ಮಾಡಿರೋದಿಲ್ಲ. ಎಲ್ಲ ಒಂದು ತಪ್ಪುಗಳಾಗಿರುತ್ತೆ. ತಪ್ಪುಗಳಾದಾಗ ಡೈರೆಕ್ಟಾಗಿ ಕ್ವಶನ್ಗಳು ಕೇಳಿದ್ರೆ ಡೈರೆಕ್ಟಾಗಿ ಆನ್ಸರ್ಗಳು ಸಿಗತ್ತೆ. ಫೇಕಾಗಿ ಕ್ವಶನ್ಗಳು ಕೇಳಿದಾಗ ಬೇರೆ ರೀತಿ ಆನ್ಸರ್ಗಳು ಸಿಗತ್ತೆ. ಸೊ ಎಲ್ಲ ಚೆನ್ನಾಗಿದೆ. ನಮ್ಮ ಒಂದು ಇಂಡಸ್ಟ್ರಿನ ನಾವೇ ಹಾಳು ಮಾಡೋದು ಬೇಡ. ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳು ಮಾಡಿಕೊಂಡು, ಕೆಟ್ಟದಾಗಿ ಪೋಟ್ರೆ ಮಾಡಿಕೊಂಡು, ಇಡೀ ದೇಶದಲ್ಲಿ ಇವತ್ತು ಕನ್ನಡ ಸಿನಿಮಾ ಇಂಡಸ್ಟ್ರಿ ಹಿಂಗೆ ಅಂತ ಬರ್ತಾ ಇದೆ ಸೌಂಡು.
ಹೌದೌದು.
ಅದು ಬೇಡ ಸರ್. ತುಂಬ ಜನ ಇದ್ದಾರೆ ಕನ್ನಡ ಇಂಡಸ್ಟ್ರಿನಲ್ಲಿ. ನನ್ನಂಥ ಸಣ್ಣ ಸಣ್ಣವರಿಂದ ಹಿಡಿದು ದೊಡ್ಡ ದೊಡ್ಡವ್ರವರೆಗೂ ಇದ್ದಾರೆ. ಅವರೆಲ್ಲ ಮಾಡಿರೋ ಸಾಧನೆಗಳಿದೆ. ಅದೆಲ್ಲದಕ್ಕೂ ಯಾವುದೋ ಒಂದು ಸಣ್ಣ ಸಣ್ಣ ಇನ್ಸಿಡೆಂಟ್ ಅಲ್ಲ, ದೊಡ್ಡ ಇನ್ಸಿಡೆಂಟೇ ಅದು. ಬಟ್ ಕ್ಲಾರಿಟಿ ಸಿಗೋವರೆಗೂ ಕೆಟ್ಟದಾಗಿ ಮಾತಾಡೋದು ಬೇಡ ಅಂತ ಒಂದು ರಿಕ್ವೆಸ್ಟ್ ಅಷ್ಟೇ.
sir, Update ಬೇರೆ ಮೂವಿ ಬಗ್ಗೆ ಏನಾದ್ರು?
Okay bro.
ಸರ್, ಡೆವಿಲ್ ಬಂದು ನನ್ನ ಎರಡನೇ ಮೂವಿ. ಮೊದಲನೇ ಮೂವಿ ಅನೌನ್ಸ್ ಆಗತ್ತೆ, ಅಂದರೆ ತುಂಬ ದೊಡ್ಡ ಮೂವಿ ಅದು. ಇನ್ನು ಮಿಕ್ಕಿದ ಮೂರು ಮೂವೀಸು ನಡೀತಾ ಇದೆ. ಇದೊಂದು ಪಾಸ್ ಆಗಿದೆ. ಇದು ಆದಷ್ಟು ಬೇಗ ಸ್ಟಾರ್ಟ್ ಆಗಲಿ ಅಂತ ಒಂದು ರಿಕ್ವೆಸ್ಟ್.
ಫ್ಯಾನ್ಸ್ ಇನ್ನೊಂದು ರಿಕ್ವೆಸ್ಟ್ ಇದೆ, ಸುದೀಪ್ ಸರ್ ಜೊತೆ ಯಾವಾಗ ಮಾಡ್ತೀರಾ?
ಅದೇ ಬಹಳ ಬೇಗ ಒಂದು ನ್ಯೂಸ್ ಇದೆ, ಜೋರಾಗಿ ಅನೌನ್ಸ್ ಆಗತ್ತೆ.
ಓಕೆ.
ಎಲ್ಲ ಸುದೀಪ್ ಸರ್ ಫ್ಯಾನ್ಸ್ಗೂ ಖುಷಿ ಆಗತ್ತೆ, ನನಗೂ ಖುಷಿ ಆಗತ್ತೆ, ನಿಮ್ಮೆಲ್ಲರಿಗೂ ಖುಷಿ ಆಗುತ್ತೆ.
ಓಕೆ.
ಸರ್, ನೀವು ಈಗ ಬರ್ಗರ್ಗೆ ಬಂದಿದ್ದೀರಾ, ಮೈಕಲ್ ಅವ್ರದ್ದು ಈ ತರ.